ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to my channel. So ಮಕ್ಕಳು ಆಲ್ರೆಡಿ ರೆಡಿ ಆಗ್ಯಾರ ನೋಡ್ರಿ. ಬುಧವಾರ ದಿನದ vlog ಇದು. ಇಲ್ಲಿ ರಸ್ತೆ ಈ ಕಡೆ ಬಂದದ ಅಂತೇಳಿ ರಿಕ್ಷಾದವ್ರು ಬರಲ್ಲಾಗ್ಯಾರಿ. ಹಾಗಾಗಿ ಅಲ್ಲೇ ನಿಂದಿರ್ತಾರೆ. ಬಂದು ಫೋನ್ ಮಾಡಿದ್ರೆ ಕಳಿಸ್ರಿ ಅಂತೇಳಿ. 10 ನಿಮಿಷ ಐತ್ರಿ ಈಗ ಬಂದು. ಎಲ್ಲೋ ಕಸದ ಗಾಡಿ ನಿಂತ ಅಂತ, ಹಂಗಾಗಿ ಒಂದು 5 ನಿಮಿಷ ರೀ ಬರ್ತೀವಿ ಅಂತ ಹೇಳ್ಯಾರ. ಹಂಗಾಗಿ ಇಲ್ಲೇ ನಿಂತ ಇಲ್ಲೇ ಅವ್ರಿಗೆ ಬಿಟ್ಟು ಮನೆಗೆ ಹೋದ್ರೆ ನನಗೆ ಸಮಾಧಾನ ಇರಂಗಿಲ್ಲ. ಸೊ ಹಾಗಾಗಿ ಇಲ್ಲೇ ನಿಂತ ಬ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ ನೋಡ್ರಿ. ಇವತ್ತಿನ ಬ್ಲಾಗ್ ಹೆಂಗೆ ಹೋಗುತ್ತಂತೇಳಿ ನೋಡೋಣ ಬರ್ರಿ. ನೋಡ್ರಿ, ಇವತ್ತು ಈ ಕಡೆಯಿಂದ ಬಂದಾರ. ಆ ಕಡೆ ಬಕ್ಕಳಾಯ್ತು ಇದಾಗಿತ್ತಂತ. ದಿನ ಈ ಕಡೆ ಬಂದ್ರೆ ಇಲ್ಲೇ ಮನೆ ಮುಂದೆ ಬರ್ತಾರ. ಈಗ ಆ ರೂಟಿಗೆ ಬಂದು ದಿನ ಅಲ್ಲೇ ನಿಂದ್ರಿಸ್ತಿದ್ರಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಬರ್ರಿ, ಮಕ್ಕಳು ಸ್ಕೂಲಿಗೆ ಹೋದ್ಮ್ಯಾಗ ಇನ್ನೂ ಕೆಲಸಗಳು ಬಾಕಿ ಬಿದ್ದಾವ, ಕಡ್ಡಾಪಟ್ಟಿ ಕೆಲಸ ಬಿದ್ದಾವ. ಸೊ ಏನೇನು ಅದಾವ ಅಂತೇಳಿ ನಿಮ್ಮ ಜೊತೆಗೆ ಹಂಗೆ ಶೇರ್ ಮಾಡ್ಕೊತ ಹೋಗ್ತೀನಿ. ಯಪ್ಪ, ನಾಷ್ಟ ಮಾಡಿ ಚಹಾ ಮಾಡಿ ಯಜಮಾನ್ರದ್ದು ಒಂದು ಸರಿ ಕಳ್ಸೋದು. ಅದಾದ್ಮೇಲೆ ಒಂದು 5 ನಿಮಿಷ ರಿಲ್ಯಾಕ್ಸ್ ಅನ್ನೋ ತನಕ ಮಕ್ಕಳದು ಬುತ್ತಿ ಮಾಡೋದು, ಅವ್ರಿಗೆ ರೆಡಿ ಮಾಡೋದು. ಇದ್ರೊಳಗೆ ಏನು ಮಕ್ಳ ಜೀವನ ಹೋಗುತ್ತೆ ನೋಡ್ರಿ. ಮದುವೆಗೆ ಮಕ್ಳು ಆಯ್ತಂದ್ರೆ ಇದ್ರಾಗೆ ನಮ್ಮ ಲೈಫ್. ಫ್ರೆಂಡ್ಸ, ಇನ್ನೂ ಬಾಂಡೆಗಳು ಉಳ್ದಾವ್ರಿ. ಬಾಂಡೆಗಳು ಯಾಕೆ ಉಳ್ದಾವಪ್ಪ ಅಂತಂದ್ರೆ ನೀರು ಕಲಸಾಗ್ಯಾವ. ಈಗ ಹಬ್ಬದ ಇದು ನೋಡ್ರಿ, ಮಹಾನವಮಿ. ಹಂಗಾಗಿ ಎಲ್ಲರ ಮನ್ಯಾಗ ಬಾಂಡೆ ಮತ್ತು ಹಾಸಿಗೆಗಳು ಹೋಗ್ಯಾವ ಇದ್ದೇ ಇರ್ತವೆ. ಹಂಗಾಗಿ ನೀರು ಎಷ್ಟು ಸರಿ ಎರ್ಸಿದ್ರು ಮೇಲ್ಗಡೆ ಲಗು ಲಗು ಖಾಲಿ ಹಾಕತ್ಬಿಟ್ಟವ್ರಿ ಮ್ಯಾಗಿನ ಟಾಕಿ. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡ್ಕೊಂಡೀನಿ. ಸೊ ಇವಾಗ ಹಾಸ್ಗಿನ ಬೆಳಗ್ಗೆನೂ ಹೋಗಿ ಹಾಕಿ ಬಂದೀನಿ. ಸೊ ಅಲ್ಲಿ ಹೋದ್ಮ್ಯಾಗ ಈಗ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬೆಳಗ್ಗೆ ಮ್ಯಾಗ ಬರ್ರಿ, ಈಗ ಭಾಳ ದಿವ್ಸದ ಮ್ಯಾಗ ನಮ್ಮ ಟೆರೆಸ್ ಮ್ಯಾಗ ಹೋಗೋಣ ಅಂತ. ಬೆಳಗ್ಗೆ ನಾನು ಹೋಗಿದ್ನ, ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಈಗ ಮಾಡಾಕ್ಬಿಡ್ತ್ರಿ. ಇಷ್ಟೊತ್ತನ ಬಿಸಿಲಿತ್ತು, ಹಾಗಾಗಿ ನಾನು ಆರನೇ ಅಂತಸ್ತು ಹೋಗೋಷ್ಟೊತ್ತಿಗೆ ಮತ್ತು ಲಿಫ್ಟ್ ಮ್ಯಾಗ ತಳಗ ಆಗಿ ಲೇಟ್ ಆಗಿಬಿಡ್ತಂದ್ರೆ ಒಣಗಿದಷ್ಟು ತೊಯ್ದು ಬಿಡ್ತಾವೆ ಹಾಸ್ಗೆ. ಹಾಗಾಗಿ ಮೇಲ್ಗಡೆ ಹೋಗೋಣ ಅಂತ ಬರ್ರಿ. ಭಾಳ ದಿವ್ಸದ ಮ್ಯಾಗ ನಾನು ಟೆರೇಸ್ ವಿಡಿಯೋನ ಬ್ಲಾಗ ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ ನೋಡ್ರಿ. ಮ್ಯಾಲೆ ಬಂದ್ರಂತರೂ ಇಡೀ ಒಂಥರ ಏನೋ ಹೊಸದು ಅಂತ ಹಂಗೆ ಅನಿಸ್ಬಿಡ್ತೈತಿ. ಸಿಟಿಯಾಗಿದ್ರು ಈ ಥರ ವ್ಯೂ ಭಾಳ ಕಡಿಮೆ ರೀ ನಾನು ನೋಡೋದು. ಅಲ್ಲಿ ಬಾಡಿಗೆ ಮನೆಗಿದ್ರು ಇಷ್ಟು ಹೈಟ್ ಅಂತೇಳಿ ಇದು ಅನಿಸ್ತಿರ್ಲಿಲ್ಲ. ಇಷ್ಟು ಹೈಟಿಗೆ ಬಂದು ನೋಡಿದ್ರೆ ನೋಡ್ರಿ, ಎಲ್ಲ ಕಡ್ಡಿ ಪಟ್ನ. ಮೊದಲು ಸಣ್ಣವ್ರಿದ್ದ ನಾವು ಕಡ್ಡಿ ಪಟ್ಟಣಲಿಂತ ಈ ಥರ ಮನೆ ಮಾಡ್ತಿದ್ವಿ ರೀ. ಒಂದಕ್ಕೊಂದು ಕಡ್ಡಿ ಪಟ್ನದು ಕಡ್ಡಿ ಎಲ್ಲ ಕಲಾಸ ಆದ್ಮ್ಯಾಗ ಡಬ್ಬಿಗಳು ಅದ್ರೊಳಗಿಂದ ಹಿಂಗೆ ಕಡ್ಡಿ ಹಾಕಿದ್ದು ಇರ್ತಾವೆ ನೋಡ್ರಿ, ಅದನ್ನ ತೊಗೊಂಡು ಹಿಂಗತೆ ನಾವು ಮನೆ ಮಾಡ್ತಿದ್ವಿ. ಆವಾಗ ಆಟ ಆಡೋಕೆ ಮಾಡೋ ಮನೆ ಇವಾಗ ಡೈರೆಕ್ಟಾಗೆ ಇಲ್ಲಿ ನೋಡ್ತೀವಪ್ಪ ಅಂದ್ರೆ ಹೆಂಗಪ್ಪ ಅನ್ನಂಗಂತ ಅನಿಸ್ಬಿಡ್ತೈತೆ ನೋಡ್ರಿ ಫ್ರೆಂಡ್ಸ. ಹಾಸಿಗೆಗಳು ಇಲ್ಲೆಲ್ಲ ಹಾಕೈತೆ ನೋಡ್ರಿ. ಆ್ಯಕ್ಚುಲಿ ಇವು ಮೊನ್ನೆ ಹೋಗುದು ಹಾಸಿಗೆಗಳು.
ನಿನ್ನೆಲ್ಲಿ ಮೊನ್ನೆ ಆಗಿ ಒಗ್ದಿದ್ದು ನಾವು ಬ್ಲಾಗ್ದಾಗ ಶೇರ್ ಮಾಡಿದ ಯಜಮಾನ್ರು ಒಗ್ದಾರಂತೇಳಿ. ಅದೇನಾಗ್ಬಿಡ್ತಪ್ಪ ಅಂದ್ರೆ ಯಾವುದೋ ಒಂದು ಮಾತಿನ ಬರಾಟಿದೊಳಗೆ ಯಜಮಾನ್ರು ನನಗೆ ಆಗಂಗಿಲ್ಲ ಹೋಗು ಮ್ಯಾಗ ಒಣಕದಂತೇಳಿ ಹೋಗ್ಬಿಟ್ರೆ. ಗ್ಯಾಲ್ರಿಯಾಗಂತೂ ಜಾಗ ಸಾಲಲ್ಲ, ಭಾಳ ಅಂದ್ರೆ ಒಂದು ಬೇಡ ಎರಡು ಹಸಿ ಅವು ಸಣ್ಣ ಸಣ್ಣ ಇದ್ರೆ ಅಷ್ಟೇ ಇಡಿಸ್ತಾವು. ಸೊ ಈಗ ಬರ್ತಾರೆ ಆಗ ಬರ್ತಾರೆ ಹೋದ್ ಹಾಕಿ ಬರ್ತಾರೆ ಅಂತೇಳಿ ನಾನು ನಿಂತ ನಿಂತೆ ಫ್ರೆಂಡ್ಸ, ಅವ್ರು ಬರಲೇ ಇಲ್ಲ. ಸೊ ಹಾಗಾಗಿ ನಂದು ಸೀರೆ ಕೊರಿಯರ್ ಮಾಡೋದಿತ್ತಲ್ಲ, ಅಲ್ಲಿ ಹೋಗಿ ಬಂದೆ. ಅಲ್ಲಿ ಹೋದ್ಮ್ಯಾಗ ಹೆಂಗಾಯ್ತಂತ ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ಮನೆಗೆ ಬರೋಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ಸೊ ಅದು ಒಂದಿನ ಹೋಗ್ಬಿಡ್ತು. ನಿನ್ನೆ ಅಂತೂ ಹಾಕ್ಬೇಕಪ್ಪ ಅಂತಂದ್ರೆ ಮಳೆಯಾನ್ ಮಳೆ, ಅವು ಹಿಂಡಿ ಹಾಸ್ಗೆ ಎಲ್ಲ ಒಂಥರ ಸ್ಮೆಲ್ ಬರಕತ್ ಬಿಟ್ಟಿದ್ದು. ಇವತ್ತು ಒಗ್ದು ಹಾಕ್ತೀನಿ ಒಳ್ಳೆ ಹಾಕಿ ಬರ್ತೀನಿ ಅಂತ ಹೇಳಿದ್ರು. ನೀವೇ ಮಾಡಿದ ಕಾರ್ಬಾರ ನೀವೇ ಹಾಕಿ ಬರ್ರಿ ಹೋಗಿ ಡಬಲ್ ದಂದಿ ಮಾಡ್ರಂದೆ. ಪಾಪ ಹ್ಞೂ ಅಂದಿದ್ರು ಅವರು. ಏನಾಗ್ಬಿಡ್ತಂದ್ರೆ ಇವತ್ತು ಚಾವಿ ಐತ್ರಿ ಅವ್ರಿಗೆ, ಅಂದ್ರೆ ದುಕಾನ್ ಏನು ಕೆಲಸ ಮಾಡ್ತಾರಲ್ಲ ಅವರು ಪಾಳ್ಯದ ಮ್ಯಾಗ ಹಂಚ್ಕೊಂಡಿರ್ತಾರ. ಅಲ್ಲಿ ಕೆಲಸ ಮಾಡೋರು 4 ದಿನ ಒಬ್ಬರು 4 ದಿನ ಒಬ್ಬರು ಲಗುಟ್ ಹೋಗಿ ಅಂಗಡಿ ಚಾವಿ ಗಿವಿ ಎಲ್ಲ ತೆಗಿಬೇಕಂತೇಳಿ. ಅದು ಇವತ್ತ ಬಂದೈತೆ ಅವರಿಗೆ. ಹಾಗಾಗಿ ಅವರು ನಾಷ್ಟಾ ಸುಮ್ಮನೆ ಮಾಡಂಗಿಲ್ಲ, ಹಂಗೆ ಓಡ್ತಾರ ಅವರು. ಅದ್ರಾಗ ಹಾಸಿಗೆ ಯಾವಾಗ ಮಾಡ್ತಾರೆ. ಹಾಗಾಗಿ ಇನ್ನು ದನ ಕಾಯೋರಿಗೆ ಬಿಡುಗಡೆ ಆದರೂ ದನ ಮಾರ್ದರಿಗೆ ಬಿಡುಗಡೆ ಆಗಲ್ಲ ಅಂತ ಹಿರಿಯರು ಹೇಳ್ತಾರೆ ಶಾಸ್ತ್ರನ. ಇವತ್ತು ನನ್ನ ವಿಷಯದಾಗ ಕರೆ ಆಯ್ತದು. ಹೆಣ್ಮಕ್ಳಿಗೆ ಕೆಲಸ ನಾವು ಏನೇ ಹೇಳಿದ್ರು ಅದು ಒಂದೊಂದು ಟೈಮ್ದಾಗ ನಮ್ಗೆ ಬಂದ್ಬಿಡ್ತದೆ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಹೊಟ್ಟೆ ಪೇನ್ ಅಂತ ಅನ್ಸಕತ್ ಬಿಟ್ಟೈತಿ. ಎಲ್ಲ ಇವು ಮನ್ಯಾಗ ಹೊಲ್ದೀವ್ರಿ, ಇದು ಮಮ್ಮಿ ಕೌದಿನ ಮನ್ಯಾಗನೇ ಹೊಲ್ದಾರ್ರಿ ಇವೆಲ್ಲ. ಇದು ಅವ್ವ ಕೊಟ್ಟಿದ್ದು, ಪಿಲು ಸಣ್ಣವಿದ್ದಾಗ ಕೊಟ್ಟು ಕಳ್ಸಿದ್ದಿರಿ ಫ್ರೆಂಡ್ಸ. ಅದಾದ್ಮ್ಯಾಗ ಅದು ರೆಡಿಮೇಡ್ ರೀ. ಇದು ನೋಡ್ರಿ, ಇದು ಕಂಡಪಟ್ಟಿ ದೊಡ್ಡ ಹಾಸಿಗೆ. ನೀರ ಇವು ಹಾಸ್ಕೊಳಕ ಹೊಚ್ಕೊಳಕ ಬೇಷ್ ಅದಾವ್ರಿ. ಆದ್ರೆ ಇವು ಒಗಿಬೇಕಂದ್ರೆ ಏಪ್ಪ ಅನ್ನಂಗೆ ಆಗ್ಬಿಡ್ತ. ಅದು ಹೊಲ್ದಿದ್ದಾನೆ ರೀ. ಅದು ಸಣ್ಣದೈತೆ ನೋಡ್ರಿ, ಅದು ಪಿಲ್ಲುಗ ಹಾಕೋದದು ಅಂತ ಒಂದು ಎರಡು ಅದಾವು ಸಣ್ಣ ಸಣ್ಣ. ಅಲ್ಲೇ ಗ್ಯಾಲ್ರ್ಯಾಗ ಅವನ್ನ ಒಗದು ಹಾಕ್ಬೋದು, ಒಣಗ್ತಾವು. ಹಾಗಾಗಿ ಆ ಸಣ್ಣ ಸಣ್ಣ ಕೊಡ್ತೀನಿ ಪಿಲ್ಲುಗ. ಅವ ಇನ್ನೂ ಶೂ ಮಾಡದೆ ಬಿಡಲಾಗೇನ್ರಿ, ಒಬ್ಬೊಬ್ರು ಲೇಟಾಗಿ ಬಿಡ್ತಾರೆ. ಹಾಗಾಗಿ ಅವನ್ನ ಹಿಂಡ್ ಹಾಕೋಷ್ಟೊತ್ತಿಗೆ ಇದಾಗ್ಬಿಡ್ತು. ನಮ್ಮ ಪಿಲ್ಲು ಪಾಪ ಹೆಗಲ ಮ್ಯಾಗ ಎರಡು ಹಾಸಿಗೆ ಇಟ್ಕೊಂಡ್ಬಂದ, ನಾ ಒಂದು 4 ಹಾಸಿಗೆ ಇಟ್ಕೊಂಡು ಬಂದೀನಿ ರೀ. ಹಿಂಗಾಗಿ ಸೊ ಇಲ್ಲಿ ತಂದು ಬೆಳಗ್ಗೆನೆ ತೊಗೊಂಬಂದು ಕೇಸಿ ಒಗದು ಹಾಕಿನಿ. ಆಲ್ರೆಡಿ ಒಣಗಿ ಬಿಟ್ಟಾವ. ಈಗ ನೋಡ್ರಿ ಮಾಡಾಗೈತಿ, ಕಾಣಿಸ್ತಿರ್ಬೋದು ನಿಮಗೆ. ಇದೇ ಕೆಲಸ ನಾನಾ ಮನೆ ಮಾಡಿಬಿಟ್ಟಿದ್ದೆ ಅಂದ್ರೆ ಇಟ್ಟೊತ್ತಿಗೆ ಮತ್ತೆ ಇನ್ನೊಂದು 4 ಹಾಸಿಗೆ ಇವತ್ತು ಒಗ್ಯಾಕೆ ಬರ್ತಿತ್ತು. ಒಗ್ಯಂಗೆ ಒಗಿತೀನಿ ರೀ, ಮಾಡಂಗೆ ಮಾಡ್ತೀನಿ, ಆಮೇಲೆ ದಕ್ಕಿಸ್ಕೊಳಕ್ಕೆ ಆಗಂಗಿಲ್ಲ, ಮತ್ತು ಮಲ್ಕೋಬೇಕಾಗುತ್ತೆ. ಈಗ ಹಬ್ಬದ ಇದು ಇನ್ನು ಬಾಂಡೆಗಳು ಅದಾವು, ತಿಕ್ಕೋ ಮಾಡೋ, ಯಾವಾಗ ಯಾವಾಗ ಏನೇನು ಮಾಡ್ತೀನಿ ನನಗೂ ಗೊತ್ತಿಲ್ಲ. ಸೊ ಆದಷ್ಟು ಮಾಡೋದು ಮಾಡಬೇಕಲ್ರಿ, ಬಿಟ್ಟರೆ ನಡೆಯಂಗಿಲ್ಲ. ಹಬ್ಬ ಹರಿದಿನ ಏನೇನು ಪದ್ಧತಿ ಪ್ರಕಾರ ಮಾಡೋದು ಮಾಡಬೇಕಲ್ಲ, ಇಲ್ಲಿಕ್ಕೆ ಹೆಂಗೆ. ಸೊ ಹಾಗಾಗಿ ಇಷ್ಟೆಲ್ಲ ಜಾಗ ನಮ್ಮದೇ ಐತೆ ನೋಡ್ರಿ. ಅಂದ್ರೆ ಪಿತ್ರಾರ್ಜಿತ ಆಸ್ತಿ ಅಂತಾರಲ್ಲ, ಆ ಥರ. ಇದೇ ನಮ್ಮ ಅತ್ತೆಯರು ಹಿಡ್ದಿದ್ಕೊಂಡಿದ್ದಲ್ಲ, ನಮ್ಮ ಎಷ್ಟೋ ತಲೆ ಮಾರ್ಲಿಂತ ಬಂದಿರುವಂಥ ಜಾಗ ರೀ ಇದು. ಏನು ಮಾಡ್ತೀರಿ, ಅಪಾರ್ಟ್ಮೆಂಟಿಗೆ ಕೊಟ್ಟು ಇವತ್ತು ನಮ್ಮದೇ ಅನ್ನೋದೊಂದು ಹಕ್ಕನ್ನು ಕಳ್ಕೊಂಡ್ಬಿಟ್ಟಿವಿ. ಬಟ್ ನಮ್ಮ ನಮ್ಮ ಮನೆ ಪೂರ್ತಕ್ಕಷ್ಟೇ ನಮ್ದು ಅಧಿಕಾರ. ಎಲ್ಲ ನೋಡ್ರಿ, ಇವಾಗ ಪಾಪ ಎಲ್ಲ ಈ ಟೈಮ್ದಾಗ ಭಾಳ ಮಾಡ್ತಾರೆ ರೀ ಈ ಕಡೆ. ದೇವ್ರ ದಿಂಡ್ರ ಅಂತಂದ್ರೆ ಅದು ಸೊಲ್ಲಾಪುರ ಕಡೆನೇ ಜಾಸ್ತಿ ಅಂತಲೇ ಹೇಳ್ಬೋದು ರೀ. ಯಪ್ಪಾ, ಎಷ್ಟೆಷ್ಟು ದೇವ್ರು ಇರ್ತಾವೆ, ಯಾವ್ಯಾವ ಥರದ ಹಬ್ಬ ಇರ್ತಾವೆ, ಯಾವ್ಯಾವ ಥರದ ಮಡಿ ಮೈಲ್ಗಿ ಮುರ್ಚಟ ಭಾಳ ಅಂದ್ರೆ ಭಾಳ ಈ ಕಡೆ ಇದು ಮಾಡ್ತಾರೆ ರೀ. ಎಲ್ಲ ಕಡೆ ನೋಡ್ರಿ, ಬಾಂಡೆಗಳು ಹಾಸಿಗೆಗಳೇ ಕಾಣಕತ್ತಾವ ನಿಮ್ಗೆ ನೋಡ್ರಿ. ಎಷ್ಟು ದೂರ್ಲಿಂತ ನೋಡಿದ್ರೆ ಎಲ್ಲ ಕರೆನ ಕಡ್ಡಿ ಪಟ್ನ ಕಣ್ಣಂಗೆ ಕಾಣ್ತಾವ್ರಿ ಮನೆಗಳು, ಬಾಕ್ಸ್ ಬಾಕ್ಸ್ ಟೈಪ. ಇದಿಷ್ಟು ವ್ಯೂ ನೋಡ್ರಿ. ಅದು ಸ್ಕೂಲ್ ರೀ ಫ್ರೆಂಡ್ಸ್, ಅಲ್ಲಿ ಏನು ಕಾಣಕತ್ತದಲ್ಲ ಅದು ಸ್ಕೂಲ್. ಅದ್ರ ಹೆಸರು ಏನೈತಪ್ಪ ನಂಗೆ ಅಷ್ಟು ತಲೆ ಬರೋಲ್ತು. ಅಲ್ಲಿ ಒಂದು ಟೆಂಪಲ್ ಕಾಣತ್ತದ ನೋಡ್ರಿ, ಅದು ಮಲ್ಲಿಕಾರ್ಜುನ ಮಂದಿರ ನೋಡ್ರಿ, ಮಲ್ಲಯ್ಯನ ಗುಡಿ. ಮೇನ್ ಪ್ರಾಪರ್ ಸಿಟಿ ಒಳಗೆ ಐತಿ. ಹನಿ ಚಾಲು ಆಯ್ತು ರೀ, ಬಡ ಬಡ ಇಷ್ಟು ಮಡಿಸ್ಕೊಂಡ್ಬಿಡ್ತೀನಿ. ಇವೆಲ್ಲ ಚಕ್ ಒಣಗ್ಯಾವ್ರಿ ಇವು ನಾಲ್ಕು. ಇದು ಒಂದು ಸ್ವಲ್ಪ ಹಸಿ ಐತಿ ನಡ್ಬರ್ಕ, ಯಾಕಂದ್ರೆ ಅದು ಸ್ವಲ್ಪ ದಪ್ಪ ಐತಿ ನೋಡ್ರಿ ಅದು ಬಾಂಬು ಅಲ್ಲಿಟ್ಟಿನಿ, ಅದು ಕೆಳಗಡೆ ಸ್ವಲ್ಪ ಹಸಿ ಉಳ್ಕೊಂಡೈತಿ, ಹಂಗಾಗಿ ಇಲ್ಲೇ ಹಾಕೀನಿ. ಇದು ಒಂಚೂರು ನಡುವೆ ಯಾಕನ ಸ್ವಲ್ಪ ಹಸಿ ಐತಿ. ಈಗ ಮತ್ತು ಗಾಳಿ ಬಿಟ್ಟಂಗೆ ಆಗೈತ್ರಿ, ಹಂಗಾಗಿ ಇನ್ನೂ ಸ್ವಲ್ಪ ಹೆಂಗನೂ ಅಡಿಗೆ ಐತಿ. ಯಜಮಾನ್ರು ಬಂದಿಲ್ರಿ ಇನ್ನು, ಅವ್ರಿಗೆ ಹೇಳೀನಿ ನೀವು ಬಂದ್ರೆ ಮ್ಯಾಗ ಬರ್ರಿ ಡೈರೆಕ್ಟ, ನನಗೆ ಇವು ಹಾಸಿಗೆಗಳು ವೈನ್ ಆಗಲ್ಲ, ಇವಾಗ ಕೈಯಾಗ ಮೊಬೈಲ್ ಐತೆ ಅಂತೇಳಿ ಅವ್ರು ಡೈರೆಕ್ಟ್ ಮ್ಯಾಗ ಬರ್ತೀನಿ ಅಂತ ಹೇಳ್ಯಾರ. ಸೊ ಹಾಗಾಗಿ ಇಲ್ಲೇ ಸ್ವಲ್ಪ ರೀಲ್ಸರ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡು ನಿಂತೀನಿ, ಸಾಂಗ್ಸ್ ಹುಡುಕ್ಯಾಡಕತ್ತೀನಿ ರೀ. ಹಾಗೆ ಒಬ್ರು ಸೀರೆ ಆರ್ಡ್ರ್ ಮಾಡಿದ್ರು, ಅದು ಮುಂದೆ ಐತೇನಿಲ್ಲ ಅಂತೇಳಿ ಕೇಳಿ ಮತ್ತು ಅವರಿಗೆ ಆರ್ಡ್ರ್ ಹಾಕೀನಿ ರೀ. ಸೊ ಇನ್ನೊಬ್ಬರು ಒಮ್ಮೆ ಸ್ಟಾಪ್ ಮಂದಿಗೆ ಬೇಕಂತ ಹೇಳ್ಯಾರ. ನಿಮ್ಮದೇ ಅದಲ್ಲ?
ನಂದು ಇದು.
ಮತ್ತು ನೀವೇ ಬಿಟ್ಟು ಹೋಗಿರಲ್ರು? ಆಕಿ ಬರಲಿಲ್ಲ ಪ್ರೇರಣಾ? ಯಾಕ? ಪ್ರೇರಣಾರವರು ಅರ್ಬಿ ಹಾಕು ಹೋಗಿದ್ರಿ, ಒಂದು ಅರಿಬಿ ಉಳ್ದಿತ್ತು ಅವರಿಗೆ. ಮತ್ತು ಅವ್ರಿಗೆ ಫೋನ್ ಹಚ್ಚೇನೆ, ರೇಖಕ್ಕನ ಮಗ ಬಂದು ತೊಗೊಂಡು ಹೋದ ನೋಡ್ರಿ. ಬನ್ನಿನ ಬಿದ್ದಿತ್ತು ಅವರೆಲ್ಲ ಇಷ್ಟು ಮಾಡಿ ತುಂಬೈತೆ ನೋಡ್ರಿ, ನೋಡ್ತಿರ್ಬೋದು ನೀವು ಹೆಂಗಾಗೈತೆ ಅಂತೇಳಿ. ನಮ್ಮ ಮದ್ವೆ ಫೋಟೋ ಮತ್ತು ಅವಾಗ ಅವಾಗ ತೆಗೆಸ್ಕೊಂಡಿದ್ದ ಫೋಟೋ ಎಲ್ಲ ನನಗೆ ಭಾಳ ಹುಚ್ಚರಿ. ಮೊದಲಿಂದನೂ ಅಷ್ಟೇ, ನನಗೆ ಫೋಟೋ ವಿಡಿಯೋಸ್ ಅಂದ್ರೆ ಅಷ್ಟು ಇಷ್ಟ ಆಗ್ತಿತ್ತು. ಸೊ ಇವಾಗ ವೀಡಿಯೋ ಮಾಡಾಕತ್ತೀವಿ, ಅದು ಒಂದು ಲೈಫಿಗೆ ಆಧಾರ ಆಗಿಬಿಟ್ಟೈತಿ. ಕೆಲವೊಂದು ನಮ್ಮ ಲೈಫ್ನ್ಯಾಗ ನಾವು ಇಷ್ಟ ಅಂತ ಏನು ಅನ್ಕೊತಿರ್ತೀವಿ, ಅವೇ ಕೆಲವೊಂದು ಸಲ ನಮ್ಗೆ ಆಧಾರ ಆಗ್ಬಿಡ್ತಾವೆ ನೋಡ್ರಿ. ಈಗ ಅದು ಹಂಗೆ ಬಿಡು. ಆ ನೋಡ್ರಿ ನನ್ನ ಮಗಳು ಹೆಂಗೆ ಮಾತಾಡ್ತಾ.
हे काय कुठलं?
Jog falls, Jog falls. ಯಪ್ಪ, ಈ ಫೋಟೋಕ್ಕೆ ಫೋಸ್ ಕೊಡ್ಬೇಕಂದ್ರ ಎಷ್ಟೆಲ್ಲ ಸರ್ಕಸ್ ಮಾಡಿದ್ವಿ. ನಮ್ಮ ಸ್ನೇಹ ಎಷ್ಟು ಅದಾರ ನೋಡ್ರಿ ಫ್ರೆಂಡ್ಸ್. ಜೋಗ್ ಫಾಲ್ಸಿಗೆ ಹೋಗಿದ್ವಿ ನಾವು. ಕೆಲವೊಬ್ರು ಎಡಿಟ್ ಮಾಡಿ ಇದು ಮಾಡ್ತಾರೆ, ಬಟ್ ಇದು ರಿಯಲ್ ಫೋಟೋ ಅಂತಲೇ ಹೇಳ್ಬೋದು ನೋಡ್ರಿ. ನಮ್ಮ ಸ್ನೇಹ ಎಷ್ಟು ಒಂದು 1.5 ವರ್ಷಕ್ಕಿದ್ದಳು ನೋಡ್ರಿ.
मम्मी.
ಓಪ.
साफसफाई अजून सुरू नाही केलं?
ಹಾಂ, ಮಾಡಮ್.
काय पडलं की बाई.
ನೋಡ್ರಿ ಫ್ರೆಂಡ್ಸ್, ನಮ್ಮ ಸ್ನೇಹ ಹೊಡ್ದಾಗ ನಾ ಹೆಂಗಿದ್ದೆ, ಯಜಮಾನಪ್ಪ ಹೆಂಗದಾರ. ಎಷ್ಟು ಮಸ್ತ್ ಬಂದದಲ್ರಿ ಫೋಸ, ನೋಡ್ತಿರ್ಬೋದು ನೀವೀಗ. ಸೊ ಈಗ ಇದನ್ನ ನೋಡ್ಕೊತ ಕೂತ್ರಮವ ಹೊತ್ತೊಂಡುತ್ತ ನಡಿ. ಮಕ್ಕಳು ಸಾಲಿನಿಂದ ಬಂದರಿ ಫ್ರೆಂಡ್ಸ. ನೀರ ಸಾಯಂಕಾಲ ಬಂದವ್ರಿ, ಹಂಗಾಗಿ ಇರಂಗಿರ್ಲಿ ಅಂತ ಒಂದು ಪುಟ್ಟಿನ ಈಗ ತುಂಬಿಟ್ಟಿನಿ. ಇದೊಂದು ಬಕೆಟ, ಇದೊಂದು ಬುಟ್ಟಿ ಎಕ್ಸ್ಟ್ರಾ ಇರಲ್ಲ ಇರ್ಬೇಕ್ರಿ. ಸದ್ಯಕ್ಕೆ ಸ್ವಲ್ಪ ಮನೆ ಕ್ಲೀನಿಂಗ್ ನಡೆಸ್ತೀವಿ ನಾವು. ಸೊ ಹಾಗಾಗಿ ಇವೆರಡು ತುಂಬಿಟ್ಟಿನಿ. ಇವತ್ತು ಸ್ವಲ್ಪ ಮಕ್ಕಳು ಬಂದಾರಲ್ರಿ, ಹಾಗಾಗಿ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಚಹಾ ಸ್ವಲ್ಪ ಕಪ್ಪಾಗೈತೆ. ಆ ಕಡೆ ಸ್ವಲ್ಪ ಮಕ್ಕಳು ಬಲ್ಯಾಕ ಏನೋ ಹೇಳಕ್ಕೆ ಕೇಳಕ್ಕೆ ಹೋಗಿದ್ದೆ, ಹಾಗಾಗಿ ಸ್ವಲ್ಪ ಚಹಾ ಜಾಸ್ತಿನೇ ಕಡಕಾಯಿ ಕುದ್ದೈತಿ. ಇನ್ನೊಂದನಿ ಹಾಲು ಹಾಕಮ್ಮು, ಕವರ್ ಆಗುತ್ತೆ. ಹಾಲಿನ ಬೊಗಣೆಗೆ ಚಹಾ ಇಟ್ಟೀನಿ ರೀ ಫ್ರೆಂಡ್ಸ. ಸೊ ಭಾಂಡೆಗಳು ಮಧ್ಯಾಹ್ನದ ಹಂಗೆ ಉಳ್ಕೊಂಬಿಟ್ಟವು. ಮುಂಜಾನೆದ್ದು ಮತ್ತು ಮಧ್ಯಾಹ್ನದ್ದು ಹಿಂಗೆ ಉಳ್ಕೊಂಡಿದ್ದಾವು, ಸಲ್ಲಿ ಅಂತ ಬಂದು. ಇನ್ನೊಂದೇನಪ್ಪ ಅಂದ್ರೆ ಈ ಸದ್ಯಕ್ಕೆ ಚಾದ್ದು ಒಂಚೂರು ಇದಾಗಲಿ. ಸೊ ಈಗ ಮೂರು ಜನಕ್ಕೂ ವಾಟಿ ಇಟ್ಟೀನಿ ರೀ. ಚಹಾ ಸೋಸ್ಕೊಂಡು ಚಹಾ ಬಿಸ್ಕಿಟ್ ತಿಂದು ನೆಕ್ಸ್ಟ್ ಕೆಲಸ ಶುರು ಮಾಡಮಂತ.
मम्मी, तुझं पाय.
ಏ, ನಿನ್ಗೆ ಯಾರು ಯಾರು ಅಂತಾರೋ ನಿಮ್ಮನ್ನ ಮಂಗ್ಯಗಳು, ಖರೆ ಮಂಗ್ಯಗಳು ಇದ್ದಂಗೆ ಅಂದಿರಿ ಸದ್ಯಕ್ಕೆ ನೀವು.
मग तूच चेक म्हणली की मला.
ನಿಮ್ಮ ಪಪ್ಪನ ಕಿರಿಕಿರಿ ಸಾಲ್ದು ನಿಮ್ ಕೂಡ ತೋದ್ ಮಾಡ್ಬೇಕಂದ್ರೆ ನೀವು ಅವನ್ಕಿನ ಮ್ಯಾಗಿನವ್ರ ಅದಿರಿ. ಅಪ್ಪನಕಿನ ಬಲ ಮಕ್ಕಳು, ಮಕ್ಕಳಕಿನ ಬಲ ಅಪ್ಪ.
मग कशाला चेक म्हणली मला?
ನಿನಗೆ ಎಟ್ ಹೇಳ್ತೀನಿ ಅಷ್ಟು ಮಾಡಲ್ಲ. ನಿಂದ್ರ ಅಂತಂದಿನಿ, ನಿಂದ್ರು. ಒಟ್ಟ ಪುರ್ಸೊತ್ತಿನ ಮಾಡೋದಾಗೇನ್ರಿ? ಯಾಕೆ ಎಬ್ಸಿದಿ, ಯಾಕೆ ಎಬ್ಸಿದಿ ಮ್ಯಾಗ ನಿಂದ್ರಲ್ಲ ನಿನಗ ಅಲ್ಲಿ ನಿಂದ್ರ.
अगं, कशाला?
ಈಗ ಅವನಿಗೆ ಒಟ್ಟು ಇಲ್ಲಿ ಕುರ್ಚಿ ಮ್ಯಾಗ ಏರಿ ಇಲ್ಲಿ ಮ್ಯಾಗ ಇರ್ಬೇಕಾಕಿ ಮೋ ಕೂತಾಡ್ರಿ ಸ್ನೇಹ. ಈಗ ಅಲ್ಲಿ ಹೋಗ್ಬೇಕ ನಾವೀಗ. ಇಡೇ ಮಾಡು, ನಿನಗೆ ಇಲ್ಲಿ ಮ್ಯಾಗ ಇರಕ್ಕ ಕರ್ಸಿಲ್ಲ. ಮುಖ ನೋಡ್ರಿ, ಮುಖ ಸೊಂಡಿ ನೋಡ್ರಿ. <laughs> ಸೌಕಾಸ ಮೂವ, ನೀ ಭಾಳ ಮುಂದಕ್ಕೆ ಜೊಲಿ ಹಾಕ್ಬೇಡ ಏನ. ಹಾ.
परत गाणं म्हणू नको वरून.
ತಳಗೇನ್ರ ಐತ ನೋಡು. ಏನಿಲ್ಲ, ನೀ ಭಾಳ ತಳಗ್ ಬಗ್ಬೇಡ, ಅಷ್ಟೇ ಅದಾತನೇ ಕೊಡು ಅಂತ ಹೇಳತ್ತೀನಿ ಇಲ್ಲಿಂದ್ರ ನಾನು.
ಮಮ್ಮಿ, ನೀ ಇವಾಗ ಇದ್ದಿದ್ದಿಲ್ಲಲ್ಲ, ಅವಾಗ ಒಂದ್ ಬಟ್ಟಿಲೆ ಅದು ಪಂಕ ಐತಲ್ಲ, ಅದು ತಿರುಗಿಸಾಕತ್ತಿದ್ಲು.
ಹಾ. ಮಾಡ್ತೀನಿ. ಆಕಿಗೆ ಬಾ ಮಸ್ತಿ ಅದಲ್ಲ.
ಹತ್ತಿತ್ತಂದ್ರೆ ಏನ್ ಮಾಡು?
ಮಸ್ತಿ ಅದಿಲ್ಲ ಆಕಿಗೆ.
ಹ್ಮ್.
ಆಕಿಗೆ ಮಾಡಮ್ ನಿಂದ್ರು.
ಮತ್ತ ದೇವ್ರನ್ ಕಟ್ಟಿ ದೇವ್ರಿಂದ ಇದನ್ಯಾಗ ಮಾಡಕದ ಕಾಲ್ ಇಟ್ಟಾಳಲ್ಲಿ.
ಇವತ್ತ ನನ್ ಮಗ ಭಾಳ ಅಂದ್ರೆ ಈ ಕಡೆ ಹಿಡಿಯಪ್ಪ. ನನ್ ಮಗ ಭಾಳ ದಿವಸದಿಂದ ಕನ್ನಡ ಮಾತಾಡತ್ತ ನೋಡ್ರಿ. ನೀವ್ ಅಂತೀರಿ ಕನ್ನಡ ಕಲಿಸ್ರಿ ಅಂತೇಳಿ, ನನ್ ಮಕ್ಳಿಗೆ ಕನ್ನಡ ಕಲಿಸೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಅವ್ರು ಎಲ್ಲಾರು ಕೂಡ ಎಲ್ಲಾ ತರದನ್ನು ಕೂಡ ಮಿಕ್ಸ್ ಆಗ್ತಾರ, ಇಲ್ಲಿ ಜನರ ಜೊತೆಗೆ ಅಲ್ಲಿ ಜನರ ಜೊತೆಗೆ. ಇಲ್ಲಿನೂ ನಾವು ಕನ್ನಡನೂ ಮಾತಾಡ್ತಿರ್ತೀವಿ, ಆದ್ರ ಶಾಲೆಗೆ ಹೋಗ್ತಾರಲ್ಲ, ಹಂಗಾಗಿ ಸ್ವಲ್ಪ ಮುಂದ ಪ್ರಾಬ್ಲಮ್ ಆಗ್ಬಾರ್ದು ಅಂತ.
ಮಮ್ಮಿ, आमच्या शाळेमध्ये टीचरांना पण कन्नड कळतंय.
ಕನ್ನಡ ಕಳತೆ.
UKGला होता बघ त्या टीचरला, UKGला होता बघ मी, UKGला होतो बघ, त्या टीचरला पण कन्नड कळत होतं.
ಅತ ಫತ ಮಾಡ್ತಾನ್ರಿ ನಮ್ಮ ಪಿಲ್ಯ. ಈಗ ಏನ್ ಮಾಡ್ತಿ ಪಿಲ್ಯ ನೀನ?
मी आमच्या बेडरूम मध्ये गेल्यावर मी चढतो.
ಹಾ, ಸರಿ, ಸದ್ಯಕ್ಕೆ ಇರ್ಲಿ. ಈಗ ಫ್ರೆಂಡ್ಸ ಸ್ವಲ್ಪ
मग घेळ चढायचं नाही मग.
ವಿಡಿಯೋ ಮಾಡ್ಕೋತ ಕೂತ್ರ ಲೇಟ್ ಆಗತ್ರಿ. ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡಿ ಸಿಗ್ತೀವಿ. ಈಗ ನೋಡ್ರಿ, ಕಿಚನ್ದನು ಎಲ್ಲಾನು ಸಾಮಾನುಗಳು ತೆಗೆದು ತಿಕ್ಕಿಟ್ಟಿನಿ. ತಿಕ್ಕಿ ಇಲ್ಲೇ ಸ್ವಲ್ಪ ಎಲ್ಲ ಸ್ನೇಹ ಒರೆಸಿದಿಡ್ರಿ. ನಾ ತಿಕ್ಕಿ ಕೊಟ್ನೆ, ಪಿಲ್ಲು ತಂದು ತಂದು ಹಾಲ್ದಾಗ ಇಟ್ಟ. ನನ್ನ ಮಗಳು ವರ್ಷ ವರ್ಷ ಇಟ್ಟಾಳ್ರಿ. ಈಗ ಸ್ವಲ್ಪ ಪ್ಯಾನ್ ಹಚ್ಚಿವಿ, ಚೆನ್ನಾಗಿ ಒಣಗಲಿ ಅಂತೇಳಿ ಇಲ್ಲೇ ಬಿಟ್ಟಿನ್ರಿ. ಗಲಾಟೆ ಅಂದ್ರೆ ಗಲಾಟೆ ಎಬ್ಬಿಸ್ಬಿಟ್ರೆ ನನ್ನ ಮಕ್ಳು ಇವತ್ತಿಗೆ. ಕೆಲ್ಸನೇ ಕೆಲಸ ಹಚ್ತಾರ್ರಿ. ಹಂಗಾಗಿ ಈಗ ಸ್ವಲ್ಪ ಮನೆ ಕೆಲಸದ ಬಗ್ಗೆನೇ ಜಾಸ್ತಿ ಇದು ಮಾಡಬೇಕಾಗೈತಿ. ಹಂಗೇ ಇಲ್ಲಿ ಕೆಳಗಡೆ ಇವು ಬಾಂಡೆ, ಡೈಲಿ ಯೂಸಿನ ಬಾಂಡೆ ಏನು ಇಡ್ತೀನಿ ನೋಡ್ರಿ, ಅದನ್ನು ಕೂಡ ಸ್ವಲ್ಪ ಅದನ್ನು ಬಾಂಡೆ ಟ್ರೈ ಎಲ್ಲ ತಿಕ್ಕಿ, ವಿದ್ದು ಮುಸ್ರಿ ಎಲ್ಲನೂ ಇಲ್ಲೇ ತಿಕ್ಕಿಟ್ಟಿನಿ ರೀ. ಇದ್ರ ಒಂದು ಸ್ವಲ್ಪ ಮೊದ್ಲಿನ ಏನು ಬಾಂಡೆ ಇದ್ದು ನೋಡ್ರಿ, ಅವನ್ನ ಇಲ್ಲಿ ಇಟ್ಟೈತಿ. ಈಗ ಇದನ್ನ ಮೊದಲು ಕ್ಲೀನ್ ಮಾಡ್ಕೋಬೇಕು ಗ್ಯಾಸ್ ಕಟ್ಟಿ ಅದನ್ನೆಲ್ಲಾನು. ಮ್ಯಾಗಿಂದೆಲ್ಲಾನು ಸ್ವಚ್ಛ ಕಸ ಹೊಡ್ಕೊಂಡು ಜೀಡಿ ಪಾಡಿ ಎಲ್ಲ ತಕೊಂಡಾಡ್ರಿ ನನ್ನ ಮಗಳು. ಪ್ಯಾನ್ ಒಂದು ಯಜಮಾನ್ರು ಯಾವತ್ತು ತಕ್ಕೊಡ್ತಾರೆ ಪಾನಾನ, ಅವಾಗೇನೈತಿ ಸ್ವಲ್ಪ ತೊಳೆದು ನೀಟಾಗಿ ಅವರೇ ಹಾಕ್ತಾರೆ. ಈ ಸದ್ಯಕ್ಕೆ ಇವನ್ನೆಲ್ಲನೂ ಒಳ್ಳೆ ಇಡ್ಬೇಕು, ಲೇಟ್ ಆಗುತ್ತಾ. ಮೊದ್ಲು ಇಷ್ಟು ಅಡ್ಗೆ ಮಾಡಿಬಿಡ್ತೀನಿ. ಅಡ್ಗೆ ಮಾಡಿ ಉಂಡ್ರೆ ಆಮೇಲೆ ಬಡ ಬಡ ಯಜಮಾನ್ರ ಎತ್ತಿ ಕೊಟ್ಟನೆ ಅಂದ್ರೆ ಮ್ಯಾಗ ಇಡ್ತಾರೆ. ಹಂಗಾಗಿ ಇದನ್ನಿಷ್ಟು ಎಲ್ಲ ಇವನು ಬುಟ್ಟಿ ತುಂಬಿ ಇವೆಲ್ಲ ವಾಟಿಗಳು, ಚರಿ, ಗ್ಲಾಸ್ ಇವನ್ನ ಸಪ್ರೇಟ್ ತೆಗೆದಿಟ್ಟೀನಿ ರೀ. ಇಲ್ಲೆಲ್ಲ ಅಷ್ಟು ಇನ್ನು ನೀಟಾಗೆಲ್ಲ ಒರ್ಸ್ಕೊಳೋದು ಮಾಡೋದು ಕೆಲಸ ಇನ್ನೂ ಉಳ್ದೈತಿ. ಅದನ್ನೆಲ್ಲ ಈಗ ಏನು ಖಾನೆಗಳು ಅದಾವಲ್ಲ, ಇವನ್ನೆಲ್ಲ ನಾಳೆ ಮಾಡ್ಕೋತೀನಿ ರೀ. ಯಾಕಂದ್ರೆ ಲೇಟ್ ಆಗಿಬಿಡ್ತು ಎಲ್ಲ ಕುತ್ಕೊಂಡು ತಿಕ್ಕಿದ್ನೆಲ್ಲ ಅಷ್ಟು. ಹಂಗಾಗಿ ಏನಪ್ಪ ಚಾಲು ಆಯ್ತು ರೀ ಮಕ್ಕಳದು. ಹೇಳು.
हे एडिटिंग केलेलं का खरं खरं?
ಖರೆ ಖರೆ, ಎಡಿಟಿಂಗ್ ಎಲ್ಲ ನೈ.
मग हे मी कर दिया.
ದಿದ್ದಿ.
हे पप्पाच आहे. हे कुठे गेलं मग हे?
ಜೋಗ್ ಫಾಲ್ಸ್.
हा?
ಜೋಗ್ ಫಾಲ್ಸ್.
म्हणजे?
ನಮ್ಮ ಅತ್ತಿ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡು ಒಂದು 15ಏನು 16 ದಿನ ಆಗಿತ್ತು ನೋಡ್ರಿ. ಚಸ್ಮಾ ಕೊಟ್ಟಿದ್ರು, ಕರಿ ಚಸ್ಮಾ ತೆಗೆದು ಕೆಂಪು ಚಸ್ಮಾ, ಇದು ಬಿಳಿ ಚಸ್ಮಾ ಕೊಟ್ಟಿದ್ರು. ಆವಾಗನೇ ನಮ್ಮ ಕೂಡ ಬಂದಿದ್ರು ನೋಡ್ರಿ ಫ್ರೆಂಡ್ಸ್. ನಮ್ಮ ಯಜಮಾನ್ರಿದ್ರು ನೀ ಬರ್ಲಿಕ್ಕೆ ನಾವು ಹೋಗೋದೇ ಇಲ್ಲ ಅಂತ ನಿಂತ್ಬಿಟ್ರು. ಎಲ್ಲರೂ ನಾವು ಹೋಗೋರು ನಾರಾಜ್ ಅದೀವಿ ಒಂದು ಸ್ವಲ್ಪ. ಅಂದ್ರೆ ನಾವು ನಾವೆಲ್ಲ ಯಂಗರ್ಸ್ ಮತ್ತು ನಾದ್ನಿ ನೆಗೆಂದೇರು, ನಾದಿಂದೇರು, ಮೈದಂದೇರು, ಒಂದು ನಾವು ಇಬ್ಬರು ಕಪಲ್ಸ್ ಇದ್ವಿ. ಬಟ್ ನಮ್ಮ ಅತ್ತೆಯರು ಬಂದರು, ಎಲ್ಲರಿಗೂ ಮೂಡಪ್ ಆಗ್ಬಿಡ್ತು. ನಮ್ಮ ಯಜಮಾನಪ್ಪ ಇಲ್ಲಿಗೆ ನಾ ಬರೋದೇ ಇಲ್ಲ ಅಂತ ಕ್ಯಾನ್ಸಲ್ ಮಾಡಾಕತ್ತೀನಿ ಅಂತಂದ್ಬಿಟ್ರು. ನಿಜ ಹೇಳ್ತೀನಿ, ನಮ್ಮ ನಮ್ಮ ಲೈಫ್ನೊಳಗೆ ಯಾವುದೊಂದು ಸಿಚುವೇಶನ್ ನಮ್ಮದೇ ಆದಂಥ ಒಂದು ಸುಂದರ ಕ್ಷಣಗಳನ್ನು ಅನುಭವಿಸುವಂಥ ಟೈಮ್ ಸಿಗ್ತೈತಲ್ಲ, ಅದನ್ನು ಅನುಭವಿಸ್ಬೇಕು. ಎಲ್ಲರೂ ಮಂದಿ ಮಕ್ಕಳು ಇರ್ಬೇಕು. ಆದ್ರೂ ನಮ್ದು ಲೈಫ್, ಪರ್ಸ್ನಲ್ ಲೈಫ್, ಒಂದು ಗಂಡ ಆಗಿರ್ಬೋದು, ಒಂದು ಹೆಂಡ್ತಿ ಆಗಿರ್ಬೋದು, ನಮ್ಮದೇ ಆದಂಥ ಪುಟ್ಟ ಕುಟುಂಬ ಇರ್ತೈತಿ. ಫ್ಯಾಮಿಲಿ ಎಲ್ಲರಿಗೂ ಬೇಕು, ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡಂಗಿಲ್ಲ ನಾನು. ಆದ್ರೆ ಹೋಗಿದ್ದ ಟೈಮು ಒಳ ಬರಂಗಿಲ್ಲ. ನನ್ನ ಜೀವನದಾಗ ಎಲ್ಲನೂ ಸುಂದರ ಕ್ಷಣಗಳನ್ನು ವೇಸ್ಟ್ ಆಗ್ಬಿಡ್ತು. ಯಾಕಂದ್ರೆ ಎಕ್ಸ್ಪ್ಲೇನ್ ಮಾಡಿ ಹೆಂಗೆ ಹೇಳ್ಬೇಕಂತ ನನಗೆ ಗೊತ್ತಾಗಲ್ಲಾಗೈತಿ. ಆದ್ರೂ ಹೋಗಿ ಜೀವನ ಒಳ ಬರಂಗಿಲ್ಲ. ಯಾರಿಗೇನಾಗಲ್ಲಕ್ಕ, ಎಲ್ಲರಿಗೂ ಒಂದೇ ಜೀವನ ಇರ್ತೈತಿ. ಬರೀ ತ್ಯಾಗ, ಅವ್ರನ್ನ ಮೆಚ್ಚಿಸೋದು, ಇವ್ರನ್ನ ಮೆಚ್ಚಿಸೋದು ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಕೂಡ ಹಚ್ಕೊಂಡು ನಮ್ಮದು ಲೈಫ್ ಅನ್ನೋದೊಂದು ಎಂಜಾಯ್ಮೆಂಟ್ ಮಾಡಿಕೊಂಡು ಹೋಗಿದ್ದು ಒಳ್ಳೆ ಬರಂಗಿಲ್ಲ ಅನ್ನೋದು ಅರ್ಥ ಮಾಡಿಕೊಂಡು ತಿಳ್ಕೊಂಡು ಹೋದ್ರೆ ಎಲ್ಲರದು ಒಳ್ಳೆ ಲೈಫ್ ಸಿಗ್ತೈತಿ. ಆದ್ರೆ ಜೀವನ ಪರ್ಯಂತ ಬರೇ ಇನ್ನೊಬ್ರು ಮೆಚ್ಚಿಸೋದಕ್ಕೋಸ್ಕರನೇ ಬಾಳ್ಬೇಕು, ಬದುಕ್ಬೇಕಂತಂದ್ರೆ ಇದ್ದು ಜೀವನ ವೇಸ್ಟ್ ಆದಂಗೆ ಆಗ್ಬಿಡ್ತೈತಿ. ಏನು ಮಾಡೋಕ್ಕಾಗಲ್ಲ. ಒಬ್ಬೊಬ್ರು ಹಣೆ ಬರ್ದಾಗ ಕೇಳ್ಕೊಂಡು ಬಂದಿರ್ತಾರೆ, ಒಬ್ಬೊಬ್ರು ಹಣೆ ಬರ್ದಾಗ ಕೇಳ್ಕೊಂಡು ಬಂದಿರಂಗಿಲ್ಲ. ಬಟ್ ಸ್ವಾರ್ಥಿಗಳು ತಮ್ಮ ಸ್ವಾರ್ಥಿನೇ ಮಾಡಿಬಿಡ್ತಾರೆ. ನಿಸ್ವಾರ್ಥದಿಂದ ಬರೇ ಹೋಗ್ಲಿ ಬಿಡು ಅನ್ಕೋತ ಇರೋರಿಗೆ ಯಾವಾಗ ನೋಡಿದ್ರು ಇದೇ ಥರನೇ ಮಾಡ್ಕೋತ ಹೋಗಿ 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 ಒಂದಿನ ಯಾರಿಗೇ ಆಗಲ್ಲಕ್ಕ ರೋಷ್ ಹೋಗ್ಬಿಡ್ತೈತ್ರಿ. ಏನಪ್ಪ ಇದು ಜೀವನದಾಗ, ಛೇ, ಏನು ನಮ್ಮದೇ ಆದಂಥ ಸ್ವಲ್ಪ ಖುಷಿ ನೆಮ್ಮದಿ ಇಲ್ಲಲ್ಲ, ಬರೇ ಯಾವಾಗ ನೋಡಿದ್ರು ಅವ್ರದ್ದು ಇವ್ರದ್ದು ಮಾಡೋದೇ ಆಗುತ್ತೆ ಅನ್ನಂಗೆ ಆಗನ ಏನೂ ತಲೆಯಾಗ ಒಳಂಗೇನೆ ಇಲ್ಲ. ಆವತ್ತಿನ ದಿನ ಎಲ್ಲ ಮೂಡ್ ಆಫ್ ಆಗಿಬಿಡ್ತೈತಿ. ಸೊ ಈಗಿರಲಿ, ಮೊದಲಿಗೆ ಬಡ ಬಡ ಶೇಂಗಾ ಸಾರು ಮಾಡ್ತೀನಿ. ಶೇಂಗಾ ಸಾರು ಮಾಡಿ ರೊಟ್ಟಿ ಮಾಡ್ತೀನಿ, ಸಿಗ್ತೀನಿ. ಚೈನಿ ನಡೆದದ ನಿಮ್ಮದು ಅಣ್ಣ ತಮ್ಮರ್ದು.
ಅವನಿಗೆ ಫೋನ್ ಮಾಡಿದೇವಲ್ಲ.
ನಮಗೂ ವೈರಿದಾರ ಒಂದಿನ.
ಇಲ್ಲ, ಇವ್ರ ಮನ್ಯಾಗ ಹೋಗಲ್ಲಾಗ್ಯಾರ, ಇವ್ರು ಇಬ್ರು ಹೋಗಿಲ್ಲ.
ಅವನಿಗೆ ಫೋನ್ ಮಾಡಿದೇವಲ್ಲ.
ನಾನು
ಇವರೇ ಮೊದ್ಲ ಹೋಯ್ತಾರ.
ನಾ ತಿಂದಿಲ್ಲ, ನಾ ಬಂದಿಲ್ಲ ಪೇಜ್.
ತಾಸ ನಿಂತಿದ್ದೆ ಚೂದ್ಯ ಬಂದಿಲ್ಲ.
ನಾವು ನಿಂತಿದ್ದವ್ರು, ನಾವು ಹೋಗಿಲ್ಲ.
ನಿಂತಿದ್ದಿ, ಇಲ್ಲೇ ಕುಂತಿದ್ದಿ.
ಬ್ಯಾಲೆನ್ಸ್ ಆಗ ಮಾಡಿ.
ಅಂದ್ರೆ ಇವತ್ತು ಲಗುಟ್ ಬಂದಾರ ಇವರು.
ಬ್ಯಾಲೆನ್ಸ್ ಹಾಕೊಂಡು.
ತಳಗ ಹತ್ತುವರೆಗೆ ಇದ್ರಲ್ಲ ನೀವು? ನಿಮ್ದು ಅವಾಜ್ ಹತ್ತುವರೆಗೆ ಕಾಣಿಸೋದು.
ಬಂದ್ ಮಾಡ್ರಿ ಸಾಕ್ ಮಾಡ್ರಿ, ಬಂದ್ ಮಾಡ್ರಿ.
ಅದೇನು
ನಾ ಅದಕ್ಕೆ ಬರಲ್ಲ, ನೀ ಇದು ತಲೆಗೇನ ಬರಲ್ಲ ಸುಮ್ಮನೆ.
ನೋಡ್ರಿ ಹೆಂಗತ್ತಾರ ನಮ್ಮ ಮೈದ್ನ.
ಅದಕ್ಕೆ ಬರಲ್ಲ ನಾ.
ಫೋನ್ ಮಾಡ್ತೀನಿ, ಏನೋ ಕುಂಡಿರ್ತೀವಿ ನಾವು.
ಯಾರು?
ಹಾಂ.
ಹೊರಗ್ರಿ, ಹೊರಗ.
ಹ್ಞೂ.
ಅಕ್ರಕ ಅಕ್ರಕ್ ಬರ್ತಾರ ಅವರು ನೀವ ಅಂತ.
ಬಾರ ಮನ ನೀನು ಹಂಗ ಆ
ಬರಾಕ.
ನೀನ್ ಬರಕ್ ಬಂದಾರ ಮತ್ತ ಮಾಮ ಇವರು.
ಏ, ನಾವು ಕೂತಿದ್ದೆ ತಳಗ 4 ತಾಸು ತಳಗೆ.
ಅವ್ರ ಕೆಳಗೆ ಕೂತ್ರೆ.
ಮ್ಯಾಗ ತಳಗ ಎಟ್ಟಕ್ಕೆ ಯಾರು ಬಂದಾರ ನಂಗೆ ಗೊತ್ತಿಲ್ಲ.
ಹಾ ಹಾ.
ಇಬ್ರು ಕೂಡ ಬರಕ್ ಬಂದಾರ ಅಣ್ಣ ತಮ್ಮ. ಅನ್ನ ತಗೋರಿ ಇನ್ ಸ್ವಲ್ಪ.
ನಾನು ಅಕ್ರ ಸವ ಅಕ್ರ ತನಕ ಮ್ಯಾಲ
ಸಿದ್ಮಮ್ಮ
ಹ್ಞೂ.
ಬಂದಿದ್ದು.
ಸ್ವಲ್ಪ.
ಮ್ಯಾಲ.
ಹ್ಞೂ.
ನಮ್ಮ ಅಕ್ಕ ನಾವು ಕುಂತೀವ್ರಿ, ಇವ್ರ ಅಣ್ಣ ತಮ್ಮದೇರು ಕೂತಾರ. ಮಾತಾಡ್ಕೋತ ಈಗ ಊಟ ಮಾಡತ್ತೀವಿ ನೋಡ್ರಿ ಫ್ರೆಂಡ್ಸ. ಬಿಸಿ ಬಿಸಿ ರೊಟ್ಟಿ, ಶೇಂಗಾ ಸಾರು, ಉಳ್ಳಾಗಡ್ಡಿ, ನಿಂಬೆಹಣ್ಣಿನ ರಸ, ಅನ್ನ.
ಸಾಕೆ.
ಇವೆಲ್ಲ ಬೆಳಗ್ಗೆ ಮಾಡ್ಕೊತೀನಿ ರೀ ನೀವು ಅಂತ. ನನಗೆ ಅರ್ಜೆಂಟ್ನಾಗ ಆಗಂಗಿಲ್ಲ ಇವೆಲ್ಲ ಫ್ರೆಂಡ್ಸ.
ಬಾ ಅಂದ್ರೆ ಉಣೋದು ಗೊತ್ತಿಲ್ಲ ನನಗೆ.
ವೆರಿ ಪಿಲ್ಲುಗ.
ಹಾ, ನಮ್ಮ ಸಣ್ಣ ಹಂಗೆ ಬಾ ಅಂದ್ರೆ ಉಣಲ್ಲ.
ಬಾ ಅಂದ್ರೆ ನಡೆಯಂಗಿಲ್ಲ, ಬಾನೇ ತಿನ್ನಲ್ಲ ಬತ್ತು ಬರ್ತದ.
ಇವನು ಹೆಚ್ಚು ಅನ್ನದಿಲ್ಲ. ಅದು ಮಸಾಲೆ ಅನ್ನ, ತಂಗಳನ್ನ ಒಗ್ಗರಣೆ ಕೊಡು ತಿತ್ತಾನ.
ಹಾ, ಅದು ಯಾವುದು ಉಣಲ್ಲ ನಾವು.
ಬಿಸಿ ಅನ್ನ ಅಂದ್ರೆ ನಾಯಕತ್ತಾನ. ಊಟ ಮಾಡೋಣ ಬರ್ರಿ ಫ್ರೆಂಡ್ಸ.
ನಮ್ಮ ಸಣ್ಣ ಯಾವುದು ಉಣಲ್ಲ.
ರಾತ್ರಿ ಫ್ರೆಂಡ್ಸ ಭಾಳ ಲೇಟಾಗಿ ಬಿಡ್ತ್ರಿ. ಮತ್ತು ಮಾತಾಡ್ಕೊತ ಕೂತೀವಿ ರೇಖಕ್ಕ ನಾವು ಹೊಸ್ರು. 2-3 ದಿನ ಆಯ್ತು ಈಗ ಲೇಟ್ ಅಂದ್ರೆ ಲೇಟ್ ಅನ್ನ ಆಗಾಕತ್ಬಿಟ್ಟೈತಿ. ರಾತ್ರಿ ಲೇಟ್ ಮಲಗೋದು, ಮುಂಜಾನೆ ಲೇಟಾಗಿನೇ ಏಳೋದು. ಮಕ್ಕಳದ್ದು ಸ್ಕೂಲ್ ಒಂದು 11:30, 11:45ಕ್ಕೆ ರಿಕ್ಷಾ ಬರ್ತದೆ. 12:40ಕ್ಕೆ ಕ್ಲಾಸ್ ಸ್ಟಾರ್ಟ್ ಆಗ್ತಾವೆ. ಹಾಗಾಗಿ ಪರವಾಗಿಲ್ಲ. ಬಗನ 7 ಗಂಟೆಗೆ ಅದು ಮೊದಲೇಂದು ಪಿಲ್ಲೆಂದು LKG class ಇತ್ತು ನೋಡ್ರಿ, 7 ಗಂಟೆಗೆ ಹೋಗ್ಬೇಕಾಗಿತ್ತು. ಸೊ ಹಂಗಿತ್ತಪ್ಪ ಅಂದ್ರೆ ಭಾಳ ಹೈರಾಣ ಇರ್ತಿತ್ತು. ಸೊ ಒಂದು 4 ಉತ್ತಪ್ಪ ಥರ ಹಾಕೀನಿ ರೀ ದೋಸಾನ. ಹಾಗೆ ಚಟ್ನಿನೂ ಕೂಡ ಮಾಡೀನಿ ಬೆಳಗ್ಗೆ ಎಲ್ಲ ಗಡಿಬಿಡಿ ಒಳಗೆ. ಅದ್ರ ನೀರೊಂದು ಬಂದಿದ್ವು. ಸೊ ನೀರಿದ್ದು ರೀ ನಶೀಬ್ ಅದೊಂದು. ಸೊ ಕವಿತಾ ಮಮ್ಮಿಯರಿಗೆ ನಾಷ್ಟ ಕೊಟ್ಟು ಕಳ್ಸೀನಿ. ಇವಾಗ ಈ ಕಡೆ ಬಾಜು ಮನೆ ಆಂಟಿದು ತಾಟು ಮತ್ತು ಬಟ್ಲ ಐತ್ರಿ. ಏ ಸ್ನೇಹ ಮವ್ವ, ते ಸೀಮಾ ಆಂಟಿಲಿದ್ದೆ ನೋಡ್ರಿ. ಇಲ್ಲ ಅಷ್ಟು ಹಂಗೆ ಇಟ್ಟುಬಿಟ್ಟಿವಿ. ಈಗೆಲ್ಲ ಇವತ್ತು ನೀಟಾಗಿ ಮಾಡ್ಕೊತೀನಿ. ಬರಾಗ ಒಂದು ತುಳಸಿ ಪಾನ ಕಾಡುಂದೇಮಂತೆ ಪೂಜೆಲ್ಲ. ಅಪ್ಪು ಬೇಕ ನಿಂಗೆ ಇನ್ನೊಂದು ದೋಸ? ಅಪ್ಪು ಬೇಕ ನಿಂಗೆ? ಇವೆಲ್ಲ ಏನೋ ಹಾಗೆ ಇಟ್ಟದ್ರಿ ಫ್ರೆಂಡ್ಸ. ಅಷ್ಟು ನೀಟಾಗಿ ಇವತ್ತು ಜೋಡಿಸಿ ಇಟ್ಕೋಬೇಕು. ಮಕ್ಕಳು ಸ್ಕೂಲಿಗೆ ಹೋದಾದ್ಮ್ಯಾಗನೇ ಎಲ್ಲ ಮಾಡ್ಕೊತ ಕುಂಡಿರ್ತೀನಿ. ಮತ್ತು ಅದೆಲ್ಲ ನೀಟ್ ಮಾಡಿಕೊಂಡು ರೊಟ್ಟಿ ಮಾಡಿದೆ, ಸಾರು ಮಾಡಿದೆ, ಅನ್ನ ಮಾಡಿದೆ. ಇನ್ನೂ ಸ್ವಲ್ಪ ಸಿದ್ದಮ್ಮದೆಲ್ಲ ಇಲ್ಲೇ ಬಂದು ಊಟ ಮಾಡಿದ್ರಲ್ಲ, ಹಂಗಾಗಿ ಇರ್ಬೇಕ್ರಿ ಹೆಚ್ಚು ಕಮ್ಮಿ. ಹಂಗಾಗಿ ಮಾಡ್ತೀನಿ ನಾನು. ಕಡಿಮೆ ಬೀಳಬಾರ್ದು ಮನುಷ್ಯ. ನೋಡಿ ನೋಡಿ ಇಟ್ಟಿಟ ಸಾಲುತ್ತಾ ಇಲ್ಲ ನಂಗೆ ತಿನ್ನಬಾರ್ದು. ಒಬ್ಬರೇ ಉಣಲಕ್ಕ ಹೊಟ್ಟೆ ತುಂಬ ಊಟ ಕೊಡ್ಬೇಕು, ಯಾರಿಗೆ ಆಗಲಕ್ಕ ಅನ್ನೋದು ನನ್ನ ಉದ್ದೇಶ. ಈಗ ಬಾಣೆಗಳನ್ನು ಕೂಡ ಬಿದ್ದವ್ರಿ. ರಾತ್ರಿ ಮಿಕ್ಸಿ ಮಾಡಿದೆ ಇದೆಲ್ಲನೂ ಕೂಡ, ಹಾಗಾಗಿ ಕಂಡಪಟ್ಟಿ ಒತ್ತಾಗಿಬಿಡ್ತು. ಈಗ ಮಗ್ಳಿಗೆ ನೀರು ಕದವ್ರಿ, ಅವ್ರದ್ದು ನಾಷ್ಟ ಆಗೈತಿ. ಯಜಮಾನ್ರು ನಾಷ್ಟ ಮಾಡಿ ಅಂಗಡಿಗೆ ಹೋದರು. ಅದಾದ್ಮ್ಯಾಗ ಈಗ ನಂದು ನಾಷ್ಟ ಮಾಡ್ಕೋಬೇಕು. ಅವ್ರಿಗೆ ಸಾಂಬಾರು ಬೇಕಂತ ದೋಸೆದು ಜೊತೆಗೆ, ಬಟಾಟೆ ಪಲ್ಯ ಬ್ಯಾಡ ಅಂತ. ಹಂಗಾಗಿ ಕುಕ್ಕರ್ನ್ಯಾಗ ಬ್ಯಾಳೆ ಕುದಿಯಕ್ಕೆ ಇಡ್ತೀನಿ. ನಾ ಇಷ್ಟು ನಾಷ್ಟ ಹಾಕೋತೀನಿ. ಈಗ ಮಗಳಿಗೆ ಜಳಕಕ್ಕೆ ನೀರು ಹಾಕ್ತೀನಿ ಫ್ರೆಂಡ್ಸ. ಹಂಗೆ ನಮ್ಮ ಕೈತ ಮಮ್ಮಿಯರ್ಗು ಕೊಟ್ಟೇನಿ ರೀ. ಬೆಳಗ್ಗೆ ಬೆಳಗ್ಗೆ ನಾಷ್ಟ ಮಾಡ್ತಾ ಇರ್ತಾರಲ್ಲ, ಹಂಗಾಗಿ ಟೈಮ್ ಸರಿ ಕೊಟ್ರಾಯ್ತು ಅಂತೇಳಿ. ಲಿಫ್ಟ್ ಬಾಜುಚ ಆಂಟಿ, ಸೀಮಾ ಆಂಟಿಚ ಸಮರ್ आहे बघा, त्यांना देऊन. ಅವ್ರು ಒಬ್ಬರೇ ಇರ್ತಾರೆ ರೀ, ಹಿಂಗಾಗಿ ಅವರಿಗೆ ಎರಡು ದೋಸೆ ಹಾಕ್ಕೊಟ್ಟೆ. ಸೊ ಮಕ್ಕಳಿಗೆ ಈಗ ಮಾಡಿ ಇಡ್ತೀನಿ ರೀ. ಅಂದ್ರೆ ಜಾಸ್ತಿ ಬಿಸಿ ಆದ್ರೆ ಒಂಥರ ಮುದ್ದೆದಂಗೆ ಆಗ್ಬಿಡ್ತಾವು. ಸಣ್ಣ ಸಣ್ಣ ಹಾಕೀನಿ ರೀ, ಜಾಸ್ತಿ ದೊಡ್ಡ ದೊಡ್ಡ ಹಾಕೋಕ್ಕೂ ಏನು ಹೋಗಿಲ್ಲ. ಈ ಥರ ಮೆತ್ತಗೆ ಸ್ವಲ್ಪ ದಿಪ್ಪಾಗಿ ಹಾಕಿನ ಅಂದ್ರೆ ಹೊಟ್ಟೆನೂ ತುಂಬ್ತಾವ. ಹೆಂಗೆ ಬಬಲ್ಸ್ ಬಬಲ್ಸ್ ಬಂದಾವ ನೋಡ್ರಿ. ಈ ಸರಿ ಜಾಸ್ತಿ ಹಾಕ್ಲಿಲ್ಲ ಫ್ರೆಂಡ್ಸ್. ನೋಡ್ರಿ, ಇದು ನನಗೆ ಒಂದು ಸರಿ ನನಗೆ ಪಡ್ಡು ಹಾಕೋತೀನಿ ನಾನು, ಯಜಮಾನ್ರಿಗೂ ಪಡ್ಡು ಹಾಕ್ಕೊಟ್ಟಿದ್ದೆ. ಸೊ ಇಷ್ಟು ಹಾಕ್ಕೊಂಡು ನನಗೊಂದು ಬ್ಯಾಚ್ ಪಡ್ಡು ಹಾಕೊಂಡೆ ಅಂದ್ರೆ ಹಿಟ್ಟು ಖಾಲಿ ಆಗುತ್ತೆ ನೋಡ್ರಿ. ಉದ್ದಿನ ಬೇಳೆ ಸ್ವಲ್ಪ ಇದು, ಮತ್ತು ಹಂಗೇನೆ ಈ ಕಡೆ ಬ್ಯಾಳೆಗೂ ಇಟ್ಟೀನಿ. ಸೊ ಒಂದು ಸ್ವಲ್ಪ ಆರ್ಲಿ ರೀ, ಸಾಂಬಾರು ದೋಸೆ ಒಯ್ತಾರೆ ಬುತ್ತಿಗೆ ಅವರು. ಈಗ ನಾನು ಪಡ್ಡು ಹಾಕೋತೀನಿ ರೀ, ಹಸಿವು ಆಗ್ಯದ. ಓಕೆ, ನಾನು ಮತ್ತು ಹಾಸ್ಗಿನ ನೈಟನೇ ಬ್ಲ್ಯಾಂಕೆಟನ್ನು ನೆನೆ ಇಟ್ಟಿದ್ದೀನಿ ರೀ. ಸೊ ನೈಟನೇ ಮತ್ತು ಸ್ವಲ್ಪ ತುಳಿದು, ಎರಡು ಮೂರು ಸರಿ ನೀರು, ಹೊಲಸು ನೀರು ಚೆಲ್ಲಿ, ಆಮೇಲೆ ಯಜಮಾನ್ರಿಗೆ ಒಂದು ಸ್ವಲ್ಪ ಹಿಂಡೋದು ಬೇಡ, ಎತ್ತಿಡು ಅಂತಂದೆ. ಹಾಗೆ ಎತ್ತಿಟ್ಟಿದ್ರು. ಇಡೀ ನೈಟೆಲ್ಲ ನೀರು ಇಳ್ದಾವ್ರಿ. ಅಂದ್ರೂ ಇನ್ನೊಂದು ಸ್ವಲ್ಪ ಸ್ವಲ್ಪ ಉಳ್ದಿದ್ದು ತುದಿಯಲ್ಲಿ. ಅದನ್ನಿಷ್ಟು ಹಿಂಡಿ ಮತ್ತು ಎಲ್ಲಿ ತಂದು ಹಾಕೀನಿ ರೀ. ನೋಡಿರಿ, ಅದು ಬ್ಲ್ಯಾಂಕೆಟ ಫಸ್ಟ್ ಟೈಮ್ ನೀರಾಗ ಹಾಕೀನಿ ರೀ ಅದನ್ನು. ಹೊಸದನೇ ಊರ್ಲಿಂದ ತೊಗೊಂಬಂದಿದ್ದೆ, ನಾಲ್ ತೊಳ್ಲಿಂತ, ಮನೆ ಮುಂದೆ ಸ್ವಸ್ತ ಮಾರಕ್ಕೆ ಬಂದಿದ್ದು ಅಂತೇಳಿ. ಸೊ ಇದು ಒಂದೂ ಕೂಡ ಬ್ಲ್ಯಾಂಕೆಟ್ ಇದು. ಇದು ಸ್ವಲ್ಪ ತೆಳ್ಳಗೈತ್ರಿ, ಅಂದ್ರೂ ನೀರು ಲಗೂಟ ಇಳಿಯಂಗಿಲ್ಲ. ಆಮೇಲೆ ಅಲ್ಲೊಂದು ಐತೆ ನೋಡ್ರಿ, ಅಲ್ಲೊಂದು ಮತ್ತು ಇದೊಂದು ಕೌದಿ. ಸೊ ಇವನ್ನ ಇವತ್ತು ನಾಲ್ಕು ಹಿಂಡಿ ಹಾಕಿದ್ರಿ. ಸೊ ಇನ್ನೊಂದು ಸ್ವಲ್ಪ ಉಳ್ದಾವ. ಬೆಳಗ್ಗೆಯಿಂದ ಒಂಥರ ಮಾಡ ಮಳೆ ಚಾಲು ಆಗಿಬಿಟ್ಟಿತ್ತು. ಯಪ್ಪ ಹೆಂಗಪ್ಪ ಇವನ್ನೆಲ್ಲ ಹಿಂಡಿ ಹಾಕೀನಿ, ಇದೇನಿದೆ ಅನ್ನಂಗೆ ಆಗ್ಬಿಟ್ಟಿತ್ತು. ಮುಂಜಾನೆ ನೆನೆ ಇಟ್ಟು ಮುಂಜಾನೆ ಒಗೆದು ನೀರು ಇಳಿದ್ಮ್ಯಾಗ ತರ್ಬೇಕಂದ್ರೆ 2 ಗಂಟೆ ಮ್ಯಾಗ ಹೋಗಿ ಆಗ್ಬಿಡ್ತೈತಿ ಟೈಮ. ಹಾಗಾಗಿ ರಾತ್ರಿ ಹಾಕಿದ್ದು ಚಲೋ ಐತಿ. ಈಗೇನು ರೀ ಎಲ್ಲ ತೆಳಗಾಗ್ಬಿಟ್ಟವು, ಫುಲ್ ವೇಟ್ಲೆಸ್ ಆಗಿಬಿಟ್ಟವ. ಹಾಗಾಗಿ ಈಗ ಪರವಾಗಿಲ್ಲ, ಸ್ವಲ್ಪ ವಾತಾವರಣ ಬಿಸಿಲು ಬಿಸಿಲು ಗಾಳಿ ಆಡಕತ್ತದ್ರಿ. ಒಂದು ತಾಸು ಇದೇ ಥರ ಇತ್ತಪ್ಪ ಅಂದ್ರೆ ಒಣಗಿ ಬಿಡ್ತಾವೆ, ಗೆದ್ದು ಬಿಡ್ತೀನಿ. ಇನ್ನೊಂದು ಮೂರು ನಾಲ್ಕು ಉಳ್ಕೊಂಡ್ಬಿಡ್ತಾವೆ. ನಾಳೆಗಾರ ನಾಡ್ದಾರ ಅಮಾಸಿ ಒಳಗೆ ಮಾಡ್ಕೊಂಡ್ರೆ ಆಗ್ಬಿಡ್ತೈತಿ. ಸೊ ಇವಾಗ ಏನೈತಿ, ಮ್ಯಾಗ ಬಂದೀನಿ. ಓಕೆ, ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ. ಸುಸ್ತಾದಂಗೆ ಆಕತ್ ಬಿಟ್ಟೈತಿ, ಅದ್ರಾಗ ಸ್ವಲ್ಪ ಹೊಟ್ಟೆ ಒಂಥರ ಪೇನ್ ಪೇನ್ ಆದಂಗೆ ಆಕತ್ ಬಿಟ್ಟೈತಿ. ವಜನಿ ಎತ್ತಿರ ನನಗೆ ಗೊತ್ತೈತ್ರಿ ಹಣೆ ಬರ ಏನೈತೆ ಅಂತೇಳಿ. ಒಂದೊಂದು ಸರಿ ಏನು ಮಾಡೋಕ್ಕಾಗಲ್ಲಲ್ಲ, ಮಾಡಲೇಬೇಕಾದಂಥ ಪರಿಸ್ಥಿತಿ ಬಂದ್ಬಿಡ್ತಾವ. ಸೊ ಹಾಗಾಗಿ ಅದನ್ನು ಮಾಡ್ಕೊಳ್ಳೇಬೇಕಾದಂಥ ಸಿಚುಯೇಷನ್ ಬಂದ್ಬಿಡ್ತದ. ಈ ಸೈಡ್ ನೋಡ್ರಿ ಫ್ರೆಂಡ್ಸ್, ಹೆಂಗೆಲ್ಲ ಅದಾವಲ್ಲ ಮನೆಗಳು, ಜೀವನ ಮನುಷ್ಯಂದು. ಯಪ್ಪ, ಇದಂತ್ರ ಎಷ್ಟು ದೊಡ್ಡದೈತೆ ನೋಡ್ರಿ ಜಾಗ.
ಇಲ್ಲಿಂದ ಅಲ್ಲಿ ತನಕ ಐತೆ ನೋಡ್ರಿ ಫ್ರೆಂಡ್ಸ್ ಇದೆಲ್ಲ. ನಮ್ಮ ಮದುವೆ ಇದೇ ದೇವಸ್ಥಾನದೊಳಗೆ ಆಗಿದ್ದು ನೋಡ್ರಿ ಫ್ರೆಂಡ್ಸ್. ನಮ್ಮ ಮನೆ ಪಕ್ಕದೊಳಗೆ ಐತಿ ಇದು. ಅದು ಇವಾಗ ಮಂಗಲ ಕಾರ್ಯಾಲಯ ಅಂತಾರೆ ನೋಡ್ರಿ, ಆ ಥರ ಮಾಡಕತ್ತಾರ. ಭಾಳ ದೊಡ್ಡದು ನೋಡ್ರಿ. ನಾ ಸ್ವಲ್ಪ ಸಣ್ಣದಂತ ಅನ್ಕೊಂಡಿದ್ದೆ, ಬಟ್ ಇಲ್ಲಿ ಮೇಲ್ಗಡೆ ಬಂದು ನೋಡಿದ್ರೆ 10-10 ಫುಟಿನ ಒಂದೊಂದು ರೂಮ್ ಆದ್ರೂ ನೋಡ್ರಿ ಎಷ್ಟು ರೂಮ್ ಆಗುವಂಥದ್ದು ಐತಿ ಇದು ಅಂತೇಳಿ. ದೊಡ್ಡ ಜಾಗ ನೋಡ್ರಿ. ಆ ಕಡೆನೂ ಕೂಡ ಇವಾಗ ಈಗೀಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಎಲ್ಲ ಅಪಾರ್ಟ್ಮೆಂಟ್ಗಳು ನೋಡ್ರಿ. ಇದೆಲ್ಲ ಏರಿಯಾ ನನ್ನ ಮದುವೆಯಾಗಿ ಈಗ 13 ವರ್ಷದಿಂದ ಎಲ್ಲ ಈ ಥರದ್ದೇ ನೋಡ್ರಿ. ಎಲ್ಲ ಒಂಥರ ಹಳ್ಳಿ ವಾತಾವರಣ ಥರನೇ ಇದ್ದು, ಈ ಥರದ ಮನೆಗಳನ್ನೇ ಜಾಸ್ತಿ ಇದ್ದವು. ಇವಾಗೆಲ್ಲ ನಾ ಬಂದ್ಮ್ಯಾಗ ನನ್ನ ಮದ್ವೆ ಟೈಮ್ದಾಗ ಇದು ಫಿನಿಶ್ ಆಗಕ್ಕೆ ಬಂದಿತ್ತು ರೀ. ಇಲ್ಲೇ ಲಾರಿ ಇಲ್ಲೇ ನಿಂದ್ರಿಸಿದ್ರು. ನಮ್ಮ ಮದ್ವೆಗೆ ಮಂದಿ ಕರ್ಕೊಂಬಂದಿದ್ದು ಲಾರಿ ಇಲ್ಲೇ ನಿಂದ್ರಿಸಿದ್ರು. ಅದು ಫಿನಿಶಿಂಗ್ ಟೈಮ್ ಬಂದಿತ್ತು. ಸೊ ಇದು ಒಂದು, ಆಮೇಲೆ ಇವೆಲ್ಲ ಇದ್ದು ಅದು ಒಂದು ಹೊಸದಾಗೈತ್ರಿ. ಅಲ್ಲಿ ಇನ್ನೂ ಪ್ಲಾಸ್ಟರ್ ಮಾಡಿಲ್ಲ ನೋಡ್ರಿ, ಅದು ಹೊಸದಾಗೈತಿ. ಇಲ್ಲಿ ಎದುರುಗಡೆ ಕಾಣತ್ತಲ್ಲ, ಇದು ಹೊಸದಾಗೈತಿ. ಆಮ್ಯಾಗ ಇದು ಎದುರುಗಡೆಲ್ದನು ಕೂಡ ಏನೋ ಕಟ್ಟೋದು ನಡೆದಿತ್ತು. ಇದು ಮೊನ್ನೆ ಮೊನ್ನೆ ಬಿಡ್ರಿ, ಇದು ನಮ್ಮದು ಅಪಾರ್ಟ್ಮೆಂಟ್ ಕಟ್ಟಾಗ ಕಟ್ಟಿದಾರ. ಸೊ ಎಲ್ಲ ಒಂಥರ ಚೇಂಜಸ್ಗಳು ತುಂಬಾ ಆಗ್ಬೇಕಿಟ್ಟಿದ್ದ ನೋಡ್ರಿ. ಬಟ್ ನಮ್ಮ ಲೈಫ್ನೊಳಗೂ ಇನ್ನೂ ಆಗ್ಬೇಕು ಚೇಂಜಸ್ ಆಗತ್ತಂತ ಅನ್ಕೋತೀನಿ. ಓಕೆ, ನಿಮ್ಮದೆಲ್ಲ ಹಬ್ಬದ ತಯಾರಿ ಹ್ಯಾಂಗೆ ಮಾಡಿರಿ, ಏನೇನೆಲ್ಲ ಕೆಲಸಗಳು ಮುಗಿಸ್ಕೊಂಡಿದ್ದೀರಿ? ಈ ವಿಡಿಯೋ ಹಾಕೋಷ್ಟೊತ್ತಿಗೆ ಹಬ್ಬ ಸನಿ ಆಗಿಬಿಟ್ಟಿರ್ತದೆ ಅಂತ ಅನ್ಕೋತೀನಿ. ಯಾಕಂದ್ರೆ 4 ದಿನ ಲೇಟ್ ಆಗಿಬಿಡ್ತಲ್ಲ ಹಾಕಕ್ಕೆ. ಹಂಗಾಗಿ ಇರೋ ಪೆಂಡಿಂಗ್ ವೀಡಿಯೋಗಳನ್ನ ಪಟ್ ಪಟ್ ಅಪ್ಲೋಡ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ವಿಡಿಯೋ ಚೂರಾದರೂ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಇಷ್ಟ ಆತಪ್ಪ ಅಂದ್ರೆ ಶೇರ್ ಮಾಡಿರಿ. ಅಭಿಪ್ರಾಯನ ಕಮೆಂಟ್ ಮಾಡಿರಿ. ನಾಲ್ಕು ಒಳ್ಳೆ ಮಾತಾಡ್ರಿ. ಬಾಯ್.